ಹಲೋ ಗೆಳೆಯರೇ, ನಾನು ಆಕಾಶ್. ನಾನು ಬಾಗಲಕೋಟೆಯಲ್ಲಿ ಕಿರಾಣಿ ಅಂಗಡಿಯಲ್ಲಿ ಕೆಲಸದಲ್ಲಿ ಇದ್ದೇನೆ. ನನಗೆ ತಂದೆ ತಾಯಿ ಇಲ್ಲ. ನಾನು ಚಿಕ್ಕವನಿದ್ದಾಗಿನಿಂದ ನನ್ನ ದೊಡ್ಡಮ್ಮನ ಮನೆಯಲ್ಲಿಯೇ ಬೆಳೆದಿದ್ದೇನೆ. ಆ ಮನೆ ಹೆಸರಿಗೆ ಮಾತ್ರ ಮನೆ, ಏಕೆಂದರೆ ಅಲ್ಲಿ ಯಾವುದೇ ರೂಮುಗಳಿಲ್ಲ, ಎಂದರೆ ಅಡುಗೆ ಮನೆ, ಹಾಲ್ ಮಾತ್ರ ಇದೆ. ಅವರಿಗೆ ಒಬ್ಬ ಮಗಳಿದ್ದು ಅವಳು ನನಗಿಂತ ಚಿಕ್ಕವಳು. ಸದ್ಯ ಅವಳು ಬೇರೆ ಊರಿನಲ್ಲಿ ಹಾಸ್ಟೆಲ್ನಲ್ಲಿ ಓದುತ್ತಿದ್ದಾಳೆ. ನಾನು ಚಿಕ್ಕವನಿದ್ದಾಗ ನಡೆದ ಘಟನೆ ಬಗ್ಗೆ ಇವತ್ತು ನಿಮಗೆ ಹೇಳ್ತೀನಿ. ನಾನು ಕಾಲೇಜಿಗೆ ಬರೋ ತನಕ ಎಲ್ಲರೂ ಹಾಲ್ನಲ್ಲಿಯೇ ಮಲಗುತ್ತಿದ್ದೆವು. ಶಾಲೆಗೆ ಹೋಗುವುದರ ಜೊತೆಗೆ ಅಂಗಡಿಯಲ್ಲಿ ಕೂಡ ನನ್ನ ದೊಡ್ಡಪ್ಪನಿಗೆ ಸಹಾಯ ಮಾಡುತ್ತಿದ್ದೆ. ಆಮೇಲೆ ಇಬ್ಬರು ಬಂದ ಬಳಿಕವೇ ಎಲ್ಲರೂ ಊಟ ಮಾಡಿ ಹಾಲ್ನಲ್ಲಿ ಮಲಗುತ್ತಿದ್ದೆವು. ಹೀಗೆ ಒಂದು ದಿನ ಮಲಗಿದ್ದಾಗ ರಾತ್ರಿ ಅಚಾನಕ್ ಆಗಿ ಎಚ್ಚರವಾಯಿತು. ಇನ್ನೇನು ವಾಪಸ್ಸು ಮಲಗಬೇಕು ಎನ್ನುವಷ್ಟರಲ್ಲಿ ಗುಸು ಗುಸು ಶಬ್ದ ಕೇಳತೊಡಗಿತು. ಮೊದಲಿಗೆ ನನಗೆ ಸಿಕ್ಕಾಪಟ್ಟೆ ಭಯವಾಯಿತು. ನಾನು ಮಲಗಿದ್ದಲ್ಲಿಯೇ ಆ ಮಾತುಗಳನ್ನು ಕೇಳಿಸಿಕೊಳ್ಳತೊಡಗಿದೆ. ದೊಡ್ಡಪ್ಪ ದೊಡ್ಡಮ್ಮ ಮಾತನಾಡುತ್ತಿದ್ದರು. ನಾನು ಇಷ್ಟೊತ್ತಲ್ಲಿ ಇವರು ಏನು ಮಾತನಾಡುತ್ತಿದ್ದಾರೆ ಎಂದು ನನಗೆ ಅಚ್ಚರಿಯಾಗಿತ್ತು. ಕೊನೆಗೆ ದೊಡ್ಡಪ್ಪ, ಆಕಾಶ್ ಮಲಗಿದ್ದಾನೆ, ಅವನು ಏಳುವುದಿಲ್ಲ ಎಂದೆಲ್ಲ ಮಾತನಾಡುತ್ತಿದ್ದರು. ಈ ನಡುವೆ ಚಿಕ್ಕಮ್ಮ ಬೇಡ ಬೇಡ ಎಂದು ಹೇಳುತ್ತಿದ್ದರು. ಆಮೇಲೆ ಆಕೆ ಹೌದು, ಅವನಿಗೆ ಏನು ಗೊತ್ತಾಗುವುದಿಲ್ಲ, ಇನ್ನೂ ಚಿಕ್ಕವನು ಎಂದು ಮಾತನಾಡುತ್ತಿದ್ದರು. ಆಗ ದೊಡ್ಡಮ್ಮ ಒಳಗಡೆ ಹೋಗೋಣ ನಡೆಯಿರಿ ಎಂದು ಹೇಳಿದಳು. ಆಗ ದೊಡ್ಡಪ್ಪ, ಅಲ್ಲಿ ಅಶ್ವಿನಿ ಮಲಗಿದ್ದಾಳೆ, ಅವಳು ಆಗಾಗ ಏಳ್ತಾಳೆ, ಇವನು ಆದರೆ ಏಳುವುದಿಲ್ಲ ಎಂದು ಪಿಸು ಪಿಸು ಮಾತನಾಡುತ್ತಿದ್ದರು. ಕೊನೆಗೆ ದೊಡ್ಡಮ್ಮ ಹಾಗಿದ್ದರೆ ಬೇಗ ಮುಗಿಸಿ ಎಂದು ಹೇಳಿದಳು. ಹಾಗೆ ಹೇಳಿದ್ದೆ ತಡ ದೊಡ್ಡಪ್ಪ ಮೇಲೇರಿಗೆ ಸಿಂಹದಂತೆ ಬಂತು ಭೇಟಿಯಾಡಿದರು. ನಾನು ಅದನ್ನ ಹಾಸಿಗೆಯಿಂದ ನೋಡಿದೆ. ಅದನ್ನ ನೋಡಿ ಮೈಯೆಲ್ಲ ಜುಮ್ ಎಂದು ಅನಿಸಿತು. ಇದಾದ ನಂತರ ದೊಡ್ಡಮ್ಮ ಶೌಚಕ್ಕೆ ಹೋಗಿ ಬಂದರು. ಹಾಗೆ ಬರುವಾಗ ನಾನು ಅಂಗಾತ ಬಿದ್ದಿದ್ದರಿಂದ ನನ್ನತ್ತ ನೋಡಿದರು. ನನಗೆ ಗೊತ್ತಿಲ್ಲದೆ ಕೆಳಗಡೆ ಒಂದು ಎಡವಟ್ಟು ಆಗಿಬಿಟ್ಟಿತ್ತು. ಆಗ ಅವರು ದೊಡ್ಡಪ್ಪನಿಗೆ ಇದರ ಬಗ್ಗೆ ಹೇಳಿದಾಗ ಅವರು ಅದೆಲ್ಲ ಹುಡುಗರಿಗೆ ಮಾಮೂಲು, ಮಲಗಿದಾಗ ಹಾಗೆ ಆಗುತ್ತೆ ಎಂದು ಹೇಳಿದರು. ಆದರೆ ಅದನ್ನ ನೋಡಿ ನನಗೆ ಒಂಥರ ಆಗಿತ್ತು. ಮುಂದೆ ಯಾವ ರೀತಿ ನಾನು ಉಪಾಯ ಮಾಡಿ ಎಲ್ಲವನ್ನೂ ಗಿಟ್ಟಿಸಿಕೊಂಡೆ ಎಂಬುದನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.